ವೀಕ್ಷಕರಿಗೆ ಎಲ್ಲರಿಗೂ ವೆಹಿಕಲ್ಸ್ ಡೀಲರ್ ಚಾನಲ್ಗೆ ಸ್ವಾಗತ ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್ ಆಗಿದ್ದು ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ ಹಲೋ ನಮಸ್ತೆ ಸರ್ ಹೇಳ್ರಿ ಸರ್ ನಮಸ್ತೆ ಈಚಾರಲ್ಲ ಟ್ರ್ಯಾಕ್ಟರ್ ಹಾಂ ಐಶಾರ ಸರ್ ಐಶಾರ್ಟ್ ಸರ್ ಅದ್ನೇಳು ಸರ್ ಓನರು ಓನರ್ ಸೆಕೆಂಡ್ ಸರ್

ನಾರ್ಮಲ್ ಆಗಿ ಆಯ್ಲ್ ಇಲ್ಲಿ ಸ್ವಲ್ಪ ಇದು ಆಗ್ಬೋದು ಸರ್ ಆಯ್ಲ್ ಇಲ್ಲಿ ಸ್ವಲ್ಪ ಎಲ್ಲಿ ಆಗ್ಬೋ ಆಗಿರ್ಬೋದು ಸರ್ ನಾರ್ಮಲ್ ಆಗಿ ಆಗಿರ್ಬೋದು ಸರ್ ಭಾಳ ಏನಿಲ್ಲ ಸರ್ ಗಾಡಿ ಎಲ್ಲಿ ಐತೆ ಲೊಕೇಶನ್ ಇದು ಸರ್ ಇದು ತಾಳಿಕೋಟೆ ಸರ್ ತಾಳಿಕೋಟೆ ಹಾಂ ಸರ್ ತಾಳಿಕೋಟೆ ಲೋಕಲ್ ಹಾಂ ಸರ್ ತಾಳಿಕೋಟೆಯಿಂದ ಒಂದು ಎಂಟು ಕಿಲೋಮೀಟರ್ ಸರ್ ತಾಳಿಕೋಟೆಯಿಂದ ಎಂಟು ಕಿಲೋಮೀಟರ್ ಆಗುತ್ತೆ ಹಾಂ ಸರ್ ಎಷ್ಟು ಹೇಳ್ತಾರೆ ಗಾಡಿ ರೇಟ್ ಸರ್ ಒಂದು ಫೈವ್ ಲ್ಯಾಕ್ ಹೇಳ್ತಿದ್ದೀವಿ ಸರ್ ನಾವು ಐದು ಲಕ್ಷ ಹಾಂ ಸರ್ ಮಾಡಲ್ ಎಷ್ಟು ಗಾಡಿ ಇದು ಹದಿನೇಳು ಸರ್ ಹದಿನೇಳು ಹಾಂ ಇದು ನೋಡೋಣ ಸರ್ ಒಂದು ನಿಮ್ಮಿಂದ ಬಂದ್ರೆ ನೋಡೋಣ ಸರ್ ಒಂದು ಹತ್ತು ಇಪ್ಪತ್ತು ಕಮ್ಮಿ ಮಾಡೋಣ ಸರ್ ನಮ್ಮ ಕಡೆ ಬಂದರೆ ಒಂದು ಸರ್ ನಾಲ್ಕು ಎಂಬತ್ತು ಹಾಂ ನಾಲ್ಕು ಎಂಬತ್ತು ನೋಡೋಣ ಸರ್ ಇನ್ನು ಇಲ್ಲಿ ಗಾಡಿ ಇಷ್ಟ ಆಯ್ತು ಮೇಲೆ ನೋಡೋಣ ಮಾತಾಡೋಣ ಸರ್ ಹಾಂ ಹಾಂ ಸರ್ ಮಾಡ್ತೀವಿ ಗಾಡಿ ಹಾಂ ಸರ್ ನಮ್ಮ ಚೆನ್ನಾಗಿ ಕಡೆ ಬಂದರೆ ಮಾಡಿ ಓಕೆ ಸರ್ ಓಕೆ ಸರ್